ಮೈಸೂರು ತ್ಯಾಗರಾಜ ರಸ್ತೆಯಲ್ಲಿರುವ ಅಕ್ಕನ ಬಳಗ ಶಾಲೆಯಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ದಿವಂಗತ ರಾಕೇಶ್ ಸಿದ್ದರಾಮಯ್ಯ ಸ್ಮರಣಾರ್ಥ ದಿನೇಶ್ ಗುಂಡೂರಾವ್ ಅಭಿಮಾನಿ ಬಳಗದ ವತಿಯಿಂದ ಶಾಲಾ ಮಕ್ಕಳಿಗೆ ಓದುವ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ರಾಕೇಶ್ ಸಿದ್ದರಾಮಯ್ಯ ಅವರನ್ನ ಸ್ಮರಿಸಲಾಯಿತು. ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಎನ್ಎಂ ನವೀನ್ ಕುಮಾರ್, ಅವರ ಅಕಾಲಿಕ ಮರಣ ಸಾವಿರಾರು ಅಭಿಮಾನಿಗಳಿಗೆ ತುಂಬಲಾರದ ನಷ್ಟ ತಂದಿದೆ. ರಾಕೇಶ್ ಸಿದ್ದರಾಮಯ್ಯ ದೈಹಿಕವಾಗಿ ನಮ್ಮ ಕಣ್ಣ ಮುಂದೆ ಇಲ್ಲದಿದ್ರೂ ನಮ್ಮೆಲ್ಲರ ಹೃದಯದಲ್ಲಿ ಅಚ್ಚಳಿಯದೇ ಇರುವಂತೆ, ಅವರು ನೆನಪು ಮಾಡಿಕೊಳ್ಳುವಂತೆ ಸದಾ ನಮ್ಮ ಜೊತೆಯಲ್ಲಿರ್ತಾರೆ. ಅವರ ಸ್ಮರಣೆಯಲ್ಲಿ ಪ್ರತಿ ವರ್ಷ ಸಾಮಾಜಿಕ ಸೇವಾ ಕಾರ್ಯಗಳ ಮೂಲಕ ಸ್ಮರಿಸಲಾಗುತ್ತೆ. ಸರ್ಕಾರಿ ಶಾಲೆ ಪ್ರಗತಿ ಕಂಡರೆ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಸುಧಾರಿಸುತ್ತೆ. ಶಿಕ್ಷಣ ಉಣಬಡಿಸುವ ಶಾಲೆಗಳು ಅಭಿವೃದ್ಧಿ ಹೊಂದಿದ್ರೆ ನಗರ ಹಾಗೂ ಗ್ರಾಮದ ಅಭಿವೃದ್ಧಿಯಾದಂತೆ ಅಂತ ತಿಳಿಸಿದರು.
ಅವರು ಪಾಪ ಯುವಕರಿಗೆ, ವಿಶೇಷವಾಗಿ ಎಲ್ಲ ರೀತಿಯಾದಂಥ ಒಂದು ಮಕ್ಕಳಿಗೆ, ಬಡಬಗ್ಗರಿಗೆ ಸಹಾಯ ಮಾಡಿಕೊಂಡು ಅವ್ರ ಕೈಲಾದಂಥ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಂಥವ್ರು. ಪ್ರತಿ ದಿವಸನೂ ಕೂಡ ಅವ್ರ ಮನೆಯಲ್ಲಿ ಎಲ್ಲರಿಗೂ ಸುಲಭವಾಗಿ ಸಿಗ್ತಾ ಇದ್ದಂಥವ್ರು ಇವತ್ತು ಕೂಡ ಇವತ್ತು ಅವ್ರು ನೆನ್ಸ್ಕೊಂಡು ಕಾರ್ಯಕ್ರಮ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಂದ ಪಡೆದಂಥ ಒಂದು ಸಹಾಯ ಆಗ್ಬೋದು, ಸಹಕಾರ ಆಗ್ಬೋದು, ಅದನ್ನು ಮನಸ್ಸಲ್ಲಿ ಇಟ್ಕೊಂಡೇ ಎಲ್ಲರೂ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾಲ್ಕು ಜನ ಯಾರು ಕಷ್ಟದಲ್ಲಿದ್ದಾರೆ ಅಂತ ಅವ್ರಿಗೆ ನಾವು ಸಹಾಯವಾಗಿ ನಿಂತ್ಕೊಂಡಾಗ ನಾವಿರಲಿ ನಾವು ಇಲ್ಲದೇ ಇರಲಿ ಜನ ಅದನ್ನು ಸ್ಮರಿಸ್ತಾರೆ ಅನ್ನೋದಕ್ಕೆ ಈ ಕಾರ್ಯಕ್ರಮನೇ ಉದಾಹರಣೆ. ಹಾಗಾಗಿ ನಾವು ಪ್ರತಿಯೊಬ್ಬರು ಬದುಕ್ತಾರೆ, ಪ್ರತಿಯೊಬ್ಬರು ಊಟ ತಿಂಡಿ ಮಾಡ್ತಾರೆ, ಪ್ರತಿಯೊಬ್ಬರು ಮದುವೆ ಮಾಡ್ಕೋತಾರೆ, ಮಕ್ಳು ಹುಟ್ಟಿಸ್ತಾರೆ, ಕೊನೆಗೆ ಒಂದು ದಿವಸ ಈ ಪ್ರಪಂಚ ಬಿಟ್ಟು ಹೋಗ್ತಾರೆ. ಆದರೆ ಇರೋವರೆಗೂ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ವಾ, ನಾಲ್ಕು ಜನಕ್ಕೆ ನಾವು ಒಂದು ನೆರಳಾದ್ವಾ, ನಮ್ಮ ಕೈಲಾದಂಥ ಒಂದು ಸೇವೆ ಸಮಾಜಕ್ಕೆ ಮಾಡಿದ್ವಾ ಅನ್ನೋದು ನಾವು ಹೋದ್ಮೇಲೆ ಜನ ನಮ್ಮ ಬಗ್ಗೆ ಯಾವ ಥರ ನೆನ್ಸ್ಕೊಂಡು ನಡ್ಕೋತಾರೆ ಅನ್ನೋದನ್ನು ತೀರ್ಮಾನ ಮಾಡತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವಿರಲಿ ಇಲ್ಲದೇ ಇರಲಿ, ನಮ್ಮ ಕೈಲಾದಂಥ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಬೇಕು. ಅದೇ ನಾವು ರಾಕೇಶ್ ಅವರಿಂದ ಪಡೆದಿರ್ತಕ್ಕಂಥ ಸಂದೇಶ. ಇವತ್ತು ಅವ್ರ ತಂದೆ ಮುಖ್ಯಮಂತ್ರಿಗಳಿದ್ರೂ ಕೂಡ ಎಲ್ಲರೂ ಕೂಡ ಇವತ್ತು ರಾಕೇಶ್ ಅವ್ರನ್ನ ಭಾಳ ಮಿಸ್ ಮಾಡ್ಕೋತಾ ಇದ್ದಾರೆ. ರಾಕೇಶ್ ಅವ್ರು ಇರಬೇಕಾಗಿತ್ತು, ರಾಕೇಶ್ ಅವ್ರ ಪಾಪ ಯಾರು ಕೇಳಿದ್ರು ಅದೊಂದು ಮಾತು ಆ ಒಂದು ಬಳಗದಲ್ಲಿ ಬಂದೇ ಬರುತ್ತೆ. ಹಾಗಾಗಿ ನೀವು ಅಷ್ಟೇ, ನಾಳೆ ನೀವು ಚೆನ್ನಾಗಿ ಓದಬೇಕು, ಒಂದು ಉನ್ನತ ಸ್ಥಾನಕ್ಕೆ ಪ್ರತಿಯೊಬ್ಬರು ಕೂಡ ಬರಬೇಕು, ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೋಬೇಕು, ಅವ್ರಿಗೂ ಗೌರವ ತಂದು ಕೊಡೋದ್ರ ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಕೈಲಿ ಯಾರಾಗುತ್ತೆ ನಾಲ್ಕು ಜನಕ್ಕೆ ಸಹಾಯ ಮಾಡತಕ್ಕಂಥ ಒಂದು ಮನೋಭಾವ ನಾವು ಬೆಳೆಸ್ಕೊಳ್ಳೋಣ ಅಂತಕ್ಕಂಥ ಒಂದು ಮಾತು ಹೇಳ್ತಾ.
ಇದೇ ಸಂದರ್ಭದಲ್ಲಿ ಹಿರಿಯ ಸಮಾಜ ಸೇವಕರಾದ K Raghuram Vajpayee, NM Naveen Kumar, KPCC ಸದಸ್ಯರಾದ ನಜರ್ಬಾದ್ ನಟರಾಜ್, ಗುಂಡೂರಾವ್ ಅಭಿಮಾನಿ ಬಳಗದ ಅಧ್ಯಕ್ಷ ವಿನಯ್ ಕಣಗಾಲ್, ಮಾಜಿ ಮುಡಾ ಸದಸ್ಯರಾದ ಲತಾ ಮೋಹನ್, ರವಿತೇಜ, ರಾಜೇಶ್ ಪಳನಿ, ಪವನ್ ಸಿದ್ದರಾಮು, ಶಾಲೆಯ ಮುಖ್ಯ ಶಿಕ್ಷಕರಾದ ಸುಗುಣಾವತಿ, ಮಿರ್ಲೆ ಪನೀಶ್, ರಾಕೇಶ್, ಭರತ್, ಡಿಕೆ ನಾಗಭೂಷಣ್, ಚಕ್ರಪಾಣಿ ಹಾಗೂ ಇನ್ನಿತರರು ಹಾಜರಿದ್ದರು.